ಶನಿವಾರ ಬೆಳಗಿನ ಜಾವ ಗುಡುಗು ಸಹಿತ ಸುರಿದ ಭಾರೀ ಮಳೆಯಿಂದ ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಕೆಲ ಗ್ರಾಮಗಳಲ್ಲಿ ಬಹುತೇಕ ಜಲಾವೃತವಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಪಟ್ಟಣದ ಸಂದೀಪನಗರ, ವಾಸವಿನಗರ, ಸಂತ ಶಿಶುನಾಳ ಶರೀಫ ನಗರದ ಮನೆ ಶಾಲೆಗಳಿಗೆ ಹಾಗೂ ಟೆಂಗುಂಟಿ ರಸ್ತೆ ಬದಿಯ ತೋಟ ಜಮೀನುಗಳಲ್ಲಿ ಮಳೆ ನೀರು ನುಗ್ಗಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಇತ್ತ ತಾಲೂಕಿನ ಟೆಂಗುಂಟಿ ಗ್ರಾಮದ ರಸ್ತೆಗಳು ಸೇರಿದಂತೆ ಬಹುತೇಕ ಮನೆಗಳಲ್ಲಿ ಮಳೆ ನೀರು ನುಗ್ಗಿ ಅರ್ಧ ಊರು ಕೆರೆಯಂತಾಗಿದೆ. ಗ್ರಾಮದ ಪಕ್ಕದಲ್ಲಿ ಹಿರೇಹಳ್ಳ ಹಾದು ಹೋಗಿದ್ದು, ಹಳ್ಳಕ್ಕೆ ಎಂದೂ ಕಂಡರಿಯದಂಥ ಮಳೆ ನೀರು ಯಥೇಚ್ಛವಾಗಿ ಹರಿದು ಬಂದ ಪರಿಣಾಮ ಅಕ್ಕಪಕ್ಕದ ಜಮೀನುಗಳಲ್ಲಿ ಒಡ್ಡು ಒಡೆದು ಜಲಾವೃತವಾಗಿದೆ. ತೊಗರಿ ಬೆಳೆ ಸೇರಿದಂತೆ ತೋಟಗಾರಿಕೆ ಬೆಳೆಗಳು ಹಾಳಾಗಿವೆ. ಜೊತೆಗೆ ಮನೆಗಳಲ್ಲಿ ಇರಿಸಿದ್ದ ದವಸ ಧಾನ್ಯಗಳು, ಅಡುಗೆ ಸಾಮಗ್ರಿಗಳು ಹಾಳಾಗಿವೆ. ಅದೇ ರೀತಿ ನಿಡಶೇಸಿ ಗ್ರಾಮದ ಮನೆಗಳೂ ಸಹ ಜಲಾವೃತಗೊಂಡು ಹಾನಿ ಜೊತೆಗೆ ಜನರ ನಿದ್ದೆಗೆಡಿಸಿದೆ.
ಗೋರ್ಮೆಂಟ್ ನಳ ಎಲ್ಲ ಎ ಟು ಜೆಡ್ ಫಿಲ್ಟ್ರ್ ನೀರಿಂದ ಹಂಗ ನೋಡಿ ಸಾಲ್ ಮುಚ್ಚೈತಿ, ಎಲ್ಲ ಎ ಟು ಜೆಡ್ ಎಲ್ಲ ಮುಚ್ಚಿಬಿಡೈತಿ ನೋಡ್ರಿ. ಹೆಂಗೆ ಮಾಡಕ್ಕೆ ಹಿಂಗಾದ್ರೆ ನೋಡ್ರಿ ಸರ. ಬಸ್ಸಿಗೆ ಹೋಗಕ್ಕೆ ದಾರಿಲ್ಲ, ಗಾಡಿ ಹೋಗಕ್ಕೆ ದಾರಿಲ್ಲ, ಎಲ್ಲ ನಿಂತ್ಕೊಂಬಿಟ್ಟವ. ಏನು ಮಾಡಕ್ರಿ? ಒಂದು ಅನುದಾನಾರ ಬಿಡ್ರಿ ಮತ್ತೆ. ಎಲ್ಲಿ ತಡಿ ಯಾಕ ಅವ ಏನಾರ ಒಂದು ರೊಕ್ಕ ರೂಪಾಯಿ ಮನೆಗೆ ಹೋಗೋ ಅಂತ ಹೇಳಿ ನಾವು. ನೋಡ, ಬಸ್ ಇಲ್ಲೇ ಅದಾವ್ರಿ, ಲಾರಿ ಇಲ್ಲೇ ಅದಾವ. ಹಿಂಗಾರಿ ಹೆಂಗೆ ದಗದ.
ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಗುಡುಗು ಸಹಿತ ಆರಂಭವಾದ ಮಳೆ ಬೆಳಗಿನ ಜಾವ ಆರು ಗಂಟೆಯವರೆಗೂ ಸತತವಾಗಿ ಭಾರೀ ಪ್ರಮಾಣದಲ್ಲಿ ಸುರಿದಿದ್ದು, ಬೃಹದಾಕಾರದ ನಿಡಶೇಸಿ ಕೆರೆ ತುಂಬಿ ಹರಿಯುವ ಹಂತಕ್ಕೆ ತಲುಪಿದೆ. ಬಹುತೇಕ ಹಳ್ಳಗಳು ತುಂಬಿ ಹರಿದು ಅಕ್ಕಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆಗಳು ಹಾಳಾಗಿ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಯಾವುದೇ ಜೀವಹಾನಿಯಾಗಿರುವ ಕುರಿತು ಈವರೆಗೂ ಮಾಹಿತಿ ಲಭ್ಯವಾಗಿಲ್ಲ. ಹಾನಿಗೊಳಗಾದ ಗ್ರಾಮಗಳಿಗೆ ಹಾಗೂ ಜಲಾವೃತಗೊಂಡ ಮನೆಗಳಿಗೆ, ರೈತರ ಜಮೀನುಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಬೇಕಾಗಿದೆ. ಹಾನಿಗೊಳಗಾದವರಿಗೆ ಪರಿಹಾರ ಕಲ್ಪಿಸಬೇಕು. ಜೊತೆಗೆ ಟೆಂಗುಂಟಿ ಗ್ರಾಮದಲ್ಲಿ ಹಳ್ಳ ಉಕ್ಕಿ ಹರಿದು ಜಲಾವೃತಗೊಂಡ ಪ್ರದೇಶದ ಮನೆಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಎಂಬ ಒತ್ತಾಯ ನಿವಾಸಿಗಳಿಂದ ವ್ಯಕ್ತವಾಯಿತು.
ಒಟ್ಟಾರೆ ಇಂದು ಬೆಳಗ್ಗೆ ಕುಷ್ಟಗಿ ತಾಲೂಕಿನಲ್ಲಿ ಸುರಿದ ಮಳೆ ಪ್ರಮಾಣ ವರದಿ ಹೀಗಿದೆ. ಕುಷ್ಟಗಿ ಒಂದು ನೂರ ಏಳು ಪಾಯಿಂಟ್ ಸೊನ್ನೆ ಮಿಲಿಮೀಟರ್, ಹನುಮಸಾಗರ ಆರು ಪಾಯಿಂಟ್ ಒಂದು ಮಿಲಿಮೀಟರ್, ಹನುಮನಾಳ ಎಪ್ಪತ್ತು ಪಾಯಿಂಟ್ ಎರಡು ಮಿಲಿಮೀಟರ್, ದೋಟಿಹಾಳ್ ಅರವತ್ತೊಂದು ಪಾಯಿಂಟ್ ಮೂರು ಮಿಲಿಮೀಟರ್, ಕಿಲ್ಲಾರ್ಹಟ್ಟಿ ಹತ್ತೊಂಬತ್ತು ಪಾಯಿಂಟ್ ಆರು ಮಿಲಿಮೀಟರ್, ತಾವರಗೇರ ಇಪ್ಪತ್ತೆಂಟು ಪಾಯಿಂಟ್ ಎರಡು ಮಿಲಿಮೀಟರ್ ಮಳೆಯಾಗಿರುವ ಕುರಿತು ತಾಲೂಕಿನ ಮಳೆ ಮಾಪನ ಕೇಂದ್ರಗಳಲ್ಲಿ ದಾಖಲಾಗಿದೆ ಎಂದು ಕಂದಾಯ ಇಲಾಖೆ ಮಾಹಿತಿ ನೀಡಿದೆ.
ಒಂದು ನೋಡಿ ಬರ್ರಿ ಒಳಗ್ ಸರ್.
ಕಾಣಿಸ್ತಲ್ಲ, ಕಾಣಿಸ್ತಲ್ಲ. ಅವ್ನು ನಾಲ್ಕು ಗಂಟೆಗೆ ಬಂದವ ಅವ್ನು ಏನು?
पानी रख गिलास में।
ಅಲ್ಲ, ಇಲ್ಲಿ ಕಂಪೌಂಡ್ ಕಟ್ಟಿ ಬಿಡೋಣ, ಏನಾರು ಯಾಕ ಅಲ್ಲಿ.
ಚಿಟಾಕ ಕಡೆ తీసి ಇಲ್ಲ.
ಅಯ್ಯೋ, ಬಡದಿರ ಬಡದಿರ, ಆಡ್ತೀರಿ ಆಡ್ತೀರಿ.
ಎರಡು ಪದ.
ಆಡ ಆಡ್ರ. ಮುಡ್ದಾರ ಆಡ್ತೀರಿ.